ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ಕಬ್ಬಿಗೆ ನ್ಯಾಯಯುತ ದರ ಘೋಷಿಸಲು ಒತ್ತಾಯಿಸಿ ರೈತರು ನಡೆಸುತ್ತಿರುವ ಪ್ರತಿಭಟನೆ ನ್ಯಾಯಕ್ಕಾಗಿ ಒಗ್ಗೂಡಿದ ರೈತ ಶಕ್ತಿ. ನ್ಯಾಯಕ್ಕಾಗಿ ಒಗ್ಗೂಡಿದ ರೈತ ಶಕ್ತಿ, ಬೆಲೆ ನಿಗದಿಗಾಗಿ ಅನ್ನದಾತರ ಸಮರ. ಹುಕ್ಕೇರಿ ಬಂದ್ಗೆ ಉತ್ತಮ ಪ್ರತಿಕ್ರಿಯೆ. ರಾತ್ರಿ ಧರಣಿ ಹೋರಾಟ ಮುಂದುವರೆದ ಹಿನ್ನೆಲೆಯಲ್ಲಿ ಹುಕ್ಕೇರಿ ಬಸವೇಶ್ವರ ಸರ್ಕಲ್ನ ಪಕ್ಕದಲ್ಲಿಯೇ ಅಡುಗೆ ಊಟ ರೈತರ ವಾಸ್ತವ್ಯ. ರೈತರ ಪ್ರತಿಭಟನೆಯ ಕಿಡಿ ಈಗ ಜಿಲ್ಲಾದ್ಯಂತ ವ್ಯಾಪಿಸಿದ್ದು, ರೈತಯುತ ಬೆಲೆ ಪಡೆದೇ ತೀರುವ ನಿಟ್ಟಿನಲ್ಲಿ ಕಬ್ಬು ಬೆಳೆಗಾರರು, ರೈತ ಸಮುದಾಯ ಹೋರಾಟ ನಡೆಸುತ್ತಿದ್ದಾರೆ. ಜಿಲ್ಲೆಯಾದ್ಯಂತ ರೈತರ ಪ್ರತಿರೋಧ ತೀವ್ರಗೊಳ್ಳುತ್ತಿದ್ದು, ಎಲ್ಲೆಡೆ ಧರಣಿ ಪ್ರತಿಭಟನೆ. ರೈತರ ಮೇಲೆ ಕಾಳಜಿ ಇರುವಂತಹ ಸರ್ಕಾರ ರಾಜ್ಯದಲ್ಲಿ ಇದ್ದಿದ್ದರೆ ಕಾರ್ಖಾನೆಗಳು ಪ್ರಾರಂಭವಾಗುವುದಕ್ಕಿಂತ ಮೊದಲೇ ರೈತ ಮುಖಂಡರ ಹಾಗೂ ಕಾರ್ಖಾನೆ ಮಾಲೀಕರ ಸಭೆ ನಡೆಸಿ ದರ ನಿಗದಿ ಮಾಡಬೇಕಾಗಿತ್ತು. ಆರು ದಿನಗಳಿಂದ ರೈತ ಹೋರಾಟ ನಡೆಯುತ್ತಿದ್ದರೂ ಸರ್ಕಾರ ಸ್ಪಂದಿಸದೆ ಮಂಡುತನ ತೋರುತ್ತಿದ್ದು, ರೈತರ ಸಹನೆ ಕಟ್ಟಿ ಎಳೆಯುವ ಮುನ್ನ ಸರ್ಕಾರ ಎಚ್ಚೆತ್ತುಕೊಳ್ಳಬೇಕಾಗಿದೆ. ಈಗಾಗಲೇ ರೈತ ಸಮುದಾಯ ಜನ ನಿಗದಿಪಡಿಸುವವರೆಗೆ ಹೋರಾಟ ನಿಲ್ಲದು ಎಂದು ಎಚ್ಚರಿಕೆ ನೀಡಿದ್ದಾರೆ. ಬಸವೇಶ್ವರ ಸರ್ಕಲ್ದಲ್ಲಿ ಟೆಂಟ್ ಹಾಕಿ ಹಾಸಿಗೆ ದಿಂಬು ಸಮೇತ ಠಿಕಾಣಿ ಹೂಡಿದ ಅನ್ನದಾತರ ಸಮುದಾಯ. ಅಷ್ಟರೊಳಗೆ ಟ್ರ್ಯಾಕ್ಟರ್ ಕಬ್ಬು ತುಂಬಿದ ಬಂತು.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕಬ್ಬು ಬೆಳೆಗಾರರಿಗೆ. ಅಲ್ಲಿ ಯಾರು ಹೋರಾಟಗಾರರು ದಯಮಾಡಿ ನಿಮ್ ಕಾಲ್ ಬಂದು ನಿಲ್ಬಟ್ ಬೇರೆ ಟ್ರ್ಯಾಕ್ಟರ್ ಅದು ಅಲ್ಲೇ ನಿಂದಿರ್ತೈತೆ. ಟ್ರ್ಯಾಕ್ಟರ್ ಎಲ್ಲಿ ಹೋಗಂಗಿಲ್ಲ. ಏ ಆ ಟ್ರ್ಯಾಕ್ಟರ್ ಮ್ಯಾಗ ಯಾರು ನಿಂದಾರ ಏನ್ ಏ ಬರ್ರಿ ಈ ಕಡೆ ಅನ್ನಾರ. ನಮ್ಮ ಹಸಿರು ಶಾದಾರ ಯಾರ್ದಾರ ದಯಮಾಡಿ ಈ ಕಡೆ ಬರ್ರಿ, ಬರ್ರಿ ಅಂತಲ್ಲ. ನಿಮ್ಮನ್ನ ಉದ್ದೇಶಿಸಿ ಮಾತಾಡಕ ರಾಜೀವ್ ಶೆಟ್ಟಿ ಸರ್ ಬಂದಾರ. ಆ ಗಾಡಿ ನಾವ ತರಿಸಿದವ ಅದನ್ನ. ಆ ಗಾಡಿ ಇಲ್ಲೇ ಇರ್ತೈತಿ, ಎಲ್ಲಿ ಹೋಗಂಗಿಲ್ಲ. ಗಾಡಿ ಎಲ್ಲಿ ಹೋಗಂಗಿಲ್ಲ. ಬರ್ರಿ ಎಲ್ಲಾರು ದಯಮಾಡಿ, ಕಬ್ಬು ಬೆಳೆಗಾರ ನೀವು ವಿನಂತಿ, ಎಲ್ಲಾರು ಬರ್ರಿ ಈ ಕಡೆ ಆತನ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕಬ್ಬು ಬೆಳೆಗಾರರಿಗೆ.
ಈಗ ದಯಮಾಡಿ ಈ ಕಡೆ ಬರ್ರಿ. ಆದ ಕಾರ್ಖಾನೆ ಎಮರಸ್ ಕಾರ್ಖಾನೆ ಅಂದ್ರೆ ರಾಜಗೋಳಿ ಸುತ್ತಕಟ್ಟಿ ಘಾಟದ ಒಳಗ್ ಕಾರ್ಖಾನೆ. ಆ ಬಡ್ಡಿ ಮಗಂದ ನಾಳಿಂದ ಬರ್ಬೋದು ಅಂತ ನಾಳೆ ಈಗ ನಾ ಬಂದ ಜೈಲ್ನಾಗಿಂದ ಸಾಹೇಬ್ರ ಅಲ್ಲಿ ನನ್ನ ಕೇಳ್ಕೊರಿ. ಬರ್ರಪ್ಪ ಬರ್ರಿ. ಬರೇ ಒಂದ್ ಟ್ರ್ಯಾಕ್ಟರ್ ಬಂತಂದ್ರೆ ಎಲ್ಲ ಹೋಗಿ ನಿಂತಾರೆ. ಬರೀ ಕಡೆ ಸಾಕತ್ತು ನಿಲ್ಲಿಸ್ತಾ ಮಗ. ಏ ಪಟೇಲ್, ಅಪ್ಪಾಸಾಹೇಬ್ ಪಾಟೀಲ್ ಅತ್ಯಾಚ ಕುಣಾचा ಟ್ರ್ಯಾಕ್ಟರ್ ಆम्हाला माहित आहे. ಮಹಾರಾಷ್ಟ್ರದಿಂದ ಒಂದು ಟ್ರ್ಯಾಕ್ಟರ್ ಅದಾವ. ನಮ್ಮ ಭಾಗದಾಗೆಲ್ಲ ಟೈಲ್ಸ್ ಇದ್ದ ಮಕ್ಕಳು ಈ ಕಡೆ ಬಂದ್ ಕಸಿ ಕಾಯ್ತಾರೆ. ಅವ್ರದೆಲ್ಲ ಮೆಟ್ಲೆ ಹೊಡೆದ ಕಸಿದ ವ್ಯವಸ್ಥೆ ಮಾಡೋಣ, ಕಾಳಜಿ ಮಾಡ್ಬಾರ್ದು. ನಾ ಹೇಳ್ತೇನೆ, ನಾವು ನಾವು ಹೋಗಿ ಅಡ್ಡದಾಗ ಹೇಳ್ತಾ ಇಲ್ಲ. ಆ ಕಡೆ ನೀವು ಚಿಂತೆ ಮಾಡಕ್ ಹೋಗ್ಬಾರ್ದು. ನೀವು ಇದ್ದವ್ರೆ ಮೂರ ಟ್ರ್ಯಾಕ್ಟರ್ ಕಬ್ಬು ಕಡೆ ಚೌತಿಶೆ ಬಿಟ್ಟು ಹೋದ್ರಿ ಮಕ್ಕಳ ತತ್ತಿಶೆ ಅಂದ್ರೆ ಬಿ ಪಸ್ತಿ ಚೌತಿಶೆ ಪನ್ನಾಸ್ ಅಂದ್ರೆ ಬಿ ಅಜಿಬಾತ್ ನೀವು ಕಬ್ಬು ಬಿಡ್ಬಾರ್ದು. ನಾಳೆ ನಮ್ಮದು ಆಂದೋಲನ ಮಹಾರಾಷ್ಟ್ರದಾಗ ಸದತೀಶೆ ಅಕೌಂಟ್ ರೂಪಾಯಿ ಸಾಹೇಬ್ರ ನೇತೃತ್ವ ಮುಗಿದ ನಂತರ ನಾವು ನಿಮ್ಗೆ ಹೇಳ್ತೇವೆ, ಆಂದೋಲನ ನಮ್ಮದು ಮುಗ್ದೈತಿ. ನಿಮ್ಮಲ್ಲೇ ನಿಮ್ಮಲ್ಲೇ ಆಂದೋಲನ ನಡೆದೈತಿ ಅಂದ್ರೆ ನಮ್ಮಲ್ಲೇ ಆಂದೋಲನ ಇರಕ್ಕಿಲ್ಲ. ಬಟ್ ನಿಮಗ್ ಸಪೋರ್ಟ್ ಮಾಡೋ ಸಂಬಂಧ ನಮ್ಮಲ್ಲೇ ನಾವು ಚಾಲೂ ಮಾಡಿದೆವು. ಏನ್ ತಿಳ್ಕೊಳ್ಳಿ. ಅದಕ್ಕ ಏ ಈ ಕಡೆ ಬರ್ರಿ. ಏ ಪಟೇಲ್, ते वाद घालू का त्यांच्याशी? ಇದ್ ನಮ್ ಗಡಹಿಂಗ್ಲಜ ತಾಲೂಕಿಂದ ಟ್ರ್ಯಾಕ್ಟರ್ ಐತಿ. ಅದ್ ಯಾವ ಟ್ರ್ಯಾಕ್ಟರ್ ಐತಿ ಏನೈತಿ ನಮಗ್ ಒಂದ್ ಮಿನಿಟ್ದಾಗ ಗೊತ್ತಾಗ್ತೈತಿ. ದಯಮಾಡಿ ನೀವು ರೈತರ ಕಬ್ಬು ಕುಡ್ದ್ರಕ ಅವ್ಯಾಕ ಬಡ್ಡಿ ಮಗ್ ಬರ್ತಾ ಇಲ್ಲಿ? ನೀವು ಬಸ್ತವಾಡದಿರ್ಲಿ, ಈ ಕಡೆ ಹೆಬ್ಬಾಳ ಇರ್ಲಿ, ಚಿಕ್ಕಾಡಗುಡ್ ಇರ್ಲಿ, ಕುರ್ನಿ ಇರ್ಲಿ, ಇದೆಲ್ಲಾ ಭಾಗದ ಕಬ್ಬ. ಆ ಹರಮೆ ಎಮರಸ್ ಕಾರ್ಖಾನೆ ಏನ್ ಮಾಡಿದ್ರ ಗೊತ್ತೈತೆ ನಿಮಗ್? ಸೊ ಹೈಕೋರ್ಟ್ದಾಗಿಂದ ನಮ್ ಬಾಜುಕ್ ನಿಕಾಲ್ದಾಗಿಂದ ಭೋಸಡಿ ಮಕ್ಕಳ ಮತ್ತೆ ಕೋಲ್ಹಾಪುರ ಖಂಡಪೀಠದಾಗ ಹೋಗಿ ಯಾಚಿಕ ಹಾಕಿರ. ಒಂದ್ ಮೋಟರ್ ಸೈಕಲ್ ರ್ಯಾಲಿ ತೆಗೀರಿ. ಯಾವ ಈ ಫ್ಯಾಕ್ಟ್ರಿದಾಗ ಎಲ್ಲಿ ಕಬ್ಬು ಚಲೋ ಎಲ್ಲ ಮಹಾರಾಷ್ಟ್ರ ಹೋಗೋರೆಲ್ಲ ಬಂದ್ ಅದಕ್ಕೆ ದಯಮಾಡಿ ಇದು ಆಂದೋಲನ ನಡ್ದೈತಿ. ಇದು ಆಂದೋಲನ ಮೂವತ್ತೈದು ವರ್ಷದ ಆಂದೋಲನ ಐತಿ. ಇದು ನೀವು ಹೆಂಗ ಹೇಳ್ತೀರಿ ನಾನು. ಗಡ್ಡನವರ್, ಕರ್ನಾಟಕ ರಾಜ್ಯ ರಯತ್ ಸಂಘಾचे सर्व पदाधिकारी आणि उपस्थित माझ्या ಬ್ಲ್ಯಾಕ್ ಮಾರ್ಕೆಟ್ದಾಗ ಇವರೆಲ್ಲ ಸಕ್ರಿ ಮಾರ್ತಾರ.
ಎಲ್ಲಾರು ನಮ್ಮ ಸಂಘಟನೆ ಕಾರ್ಯಕರ್ತರು ಎಲ್ಲಾರು ಈ ಕಡೆ ಸ್ಟೇಜ್ ಕಡೆ ಒಂದ್ ಸೈಡ್ ಆಗ್ರಿ. ಯಾವ ಗಾಡಿ.
ಐತಿ. ಹಾ, ಮತ್ತೆ ಬೆಳಗ್ಗೆ ಆರು ಗಂಟೆಗೆ ಅತಿ ಹೆಚ್ಚಿನ ಸಾವಿರಾರು ಸಂಖ್ಯೆಯಲ್ಲಿ ಕೊಡೋಣ. ನಾಳೆ ಸುತ್ತಮುತ್ತಲಿನ ಸಾವಿರಾರು ಸಂಖ್ಯೆಯಲ್ಲಿ ಬರ್ತಾ ಇದಾರ ಮತ್ತು ರಾಜ್ಯದ ನಾಯಕರು ಕೂಡ ಬರ್ತಾ ಇದಾರೆ ಅಲ್ಲಿ. ಎಲ್ಲರೂ ದಯಮಾಡಿ ಬರ್ರಿ. ಹಾ, ಆಯ್ತು ಸರ್. ಜಿಯಾವಲ ಒಂಟಮೂರಿ.